ಇಷ್ಟು ದೊಡ್ಡ ಕಿಚನ್ ಇವ್ರಿಗೆಲ್ಲ. ಇಲ್ಲೊಂದು ಅಕ್ಕನ್ ತಂಗಿರ ಭಕ್ತಿ ಬೆಲೆನೇ ಇಲ್ಲ.
ರಿಂಗ್ ಇರ್ಕೆ, ಕಮ್ಮಲ್ ಇರ್ಕೆ ಎಲ್ಲ.
ಮದ್ವೆ ಹೆಣ್ಣಕ್ ಮದ್ವೆ.
ನನ್ ನನ್ ಮದ್ವೆ ಸ್ಯಾರಿ ತಗೊಳೋದಿಕ್ ಬಂದಿದ್ದೀನಿ.
ನಿನ್ ಮಕಾನ ಆಯ್ತಿಂತ ನೀನು.
ಅಪ್ಪಟ ಕನ್ನಡ.
ಅದೇ ಅಲ್ಲಿ ಬೇಡ ಬಿಡು. ಅಯ್ಯೋ ಹತ್ಕೊಂಡ್ಬಿಟ್ರು. ಮೂರುವರೆ ಓಕೆನಾ? ಈಗ ಎದ್ದಿರೋದಲ್ಲ, ಈಗ ಹೋಗಿ ಮಲ್ಕಂತ ಇದ್ದೀರಿ. ಹಸ್ಬೆಂಡ್ ಇಷ್ಟೊತ್ತು ನನಗೆ ಹೆಲ್ಪ್ ಮಾಡಿದ್ದಾರೆ, so thank you so much. Welcome back to my channel. So already ತಮ್ಮನೆಲ್ಲ ನೋಡಿರ್ತೀರಾ ಏನು ಈ ವ್ಲಾಗ್ ಅಂತ. So let's get start it. Five ಓ ಕ್ಲಾಕ್ಗೆ ನಾನು ಮನೆ ಬಿಟ್ಟೆ. ಮನೆಗೆ ಹೋಗೋಷ್ಟರೊಳಗೆ ಒಂದು ಆರು ಗಂಟೆ ಆಗಿತ್ತು. ಆಮೇಲೆ ಆ ದಿನ ಹೇಗಿತ್ತು, ಹೇಗೆ ನಡೀತು ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಅಲ್ಲ ಸಾಕಪ್ಪ ಇಷ್ಟು ಮಾತ್ರ. ಸುಮ್ಮನೆ ಏಂತಕ್ಕೆ ಇಷ್ಟು ದೊಡ್ಡ ಕಿಚನ್ ಇವ್ರಿಗೆಲ್ಲ? ಹೆಂಗಿದ್ದಿದ್ದು ಮನೆ ಹೆಂಗೈತೆ, ಇಷ್ಟು ಸ್ಪೇಸಲ್ಲಿ ಹೆಂಗೆ ಕಟ್ಟೋರು ಹೆಂಗೆ ಕಟ್ಟಿರಲ್ಲ ಅಂತ ಅನ್ಸ್ತದೆ. ಫ್ರಿಜ್ ಇಲ್ಲೇ ಇದ್ಬಿಟ್ರೆ ಬೆಸ್ಟು.
ಹ್ಮ್ ಇದು
ಸಿಂಧೂರನಾ? ನಾನು ಸಿಂಧೂರ ಇಟ್ಕೊಂಡಿದ್ ಬೊಟ್ಟಲ್ಲ.
ಸಿಂಧೂರನೇ ನಾನು ಇಟ್ಟಿದ್ದು. ಇನ್ನ ದಪ್ಪ ಬೇಕಾ?
ಹ್ಮ್ ಇನ್ನೊಂದು
ನಾನು ನಾನು ಮನೇಲಿದ್ರೆ ದೊಡ್ಡದೇ ಬಿಟ್ಟಿದ್ದೀನಿ. ಇದು ಆಗಲ್ಲ.
ಎಲ್ಲನ ನಮ್ ಫೋಟೋ ಹಾಕೋಳ, ಎಲ್ಲೂ ಹಾಕಿಲ್ಲ. ಎಲ್ಲಿ ಹೇಳಿ ಹೇಳಿ ಎಲ್ಲಿ ಎಲ್ಲ ಎಲ್ಲ ಒಂದ್ ನೋಡ್ನಲ್ಲ ನೋಡಿ ಇಲ್ಲಿ ಕಾರ್ನರ್ಗ ಇಲ್ಲೊಂದು ಅಕ್ಕನ್ ತಂಗಿರನ್ನ ಭಯ ಭಕ್ತಿ ಬೆಲೆನೇ ಇಲ್ಲ ಇವ್ರಿಗೆಲ್ಲ.
ಏ ಎಲ್ಲ ಮಿಕ್ಸ ಪ್ರಕಾಶ್ ಹಿಂಗೆ. ಪ್ರಕಾಶ್ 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 எந்த பக்கம் பிரகாஷ்?
ಮಾಡಕ್ ನೋಡಿ.
அவன் சன் கிளாஸ் போட்டுட்டு இந்த பக்கம் போ, அந்த பக்கம் போறேன், நாங்க எங்க போறது? அந்த செயின் இருக்கு, ரிங் இருக்கு, கம்மல் இருக்கு, எல்லாம் பிச்சுட்டு போயிட்டா.
ಓ ದಾಯಪ್ಪನೇನಾ?
ಬೊಗಯ.
ನಮ್ಮನ್ನ
ಮದ್ವೆ ಏನೋ ತಮಿಳ್ ಮಾತ್ರ ನೋಡೋಣ, ಟ್ರೈ ಮಾಡು.
ನನಗ್ ಬರಲ್ಲ.
சாப்பிட்டீங்களான்னு நாங்களும் வந்திருக்க.
ನನಗ್ ನನಗೆ ಸಾಫ್ಟ್ ಆಚು ಅಂದ್ಬಿಟ್ರೆ ಏನು. ನನ್ ನನ್ ಮದ್ವೆ ಸ್ಯಾರಿ ತಗೊಳೋದಿಕ್
ಮದ್ವೆ ಹೆಣ್ಣಕ್ ಮದ್ವೆ.
ಏ ಬೆಂಗಳೂರಲ್ಲಿ
ಬಂದಿದ್ದೀನಿ. ಯಾರಪ್ಪಟ ಕನ್ನಡ.
ನಿನ್ ಮಕಾನ ಆಯ್ತಿಂತ ನೀನು ನೀನ್ ಹೇಳಿ.
ಅಲ್ಲ ಅಲ್ಲ ಮದ್ವೆ ಹೆಣ್ಣು ಮದ್ವೆ ಕಳೆ ಬಂದ್ಬಿಟ್ಟೈತೆ, ದಪ್ಪ ಆಗ್ಬಿಟ್ಟವ್ರೆ.
ಲಕ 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 ಅಂತ ಹೊಡಿತಾಳೆ.
ಅವ್ರ ಅಮ್ಮ ಇದ್ದಿದ್ದು.
ಬಂದಾಗೆಲ್ಲ ನೀವು ದೃಷ್ಟಿ
ಅಲ್ಲ, ಮಗಳು ನೋಡ್ರಿ ಬುಲ್ಡೇಜರ್ ಆತವಳೆ, ಅಮ್ಮ ನೋಡ್ರಿ ಸೊರೆಕಾಯಿ ಆತವಳೆ.
ಏನಕ್ಕೆ ದೃಷ್ಟಿ ಆಗ್ತದೆ? ಏನು ದೃಷ್ಟಿ ಯಾರ್ದಾಗದ್ ಗೊತ್ತಾ?
ಹಾ.
ಅಯ್ಯೋ ಇವಳು ಹಿಂಗಾಗ್ಬಿಟ್ಲೆ ಅಂತ ಅನ್ನೋದು ಅವ್ರದ್ದು.
ಅಯ್ಯಯ್ಯೋ ಸಿನ್ನಿ, ಎಷ್ಟ್ ಚೆನ್ನಾಗ್ ಆಗ್ಬಿಟ್ಟೆ ಎಲ್ಲೇ ಎ ಸಿನ್ನಿ.
ಅವ್ರದ್ದು.
ಪ್ರಕಾಶ್ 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 ರೀ, ಇಲ್ಲಿ ಯಾವ್ದು ಲೆಫ್ಟ್ ಅಲ್ಲಿ ತಗೊಂತಿದ್ದೆ
ನೋಡ್ಸು, ಮಂತ್ರಾಲಯಕ್ಕೆ ಹೋಗಿ ಚೆನ್ನಾಗೈತಾ? ಫುಲ್ ಟ್ಯಾನ್ ಆಗ್ಬಿಟ್ಟೈತೆ ಸ್ಕಿನ್. ನೋಡಿ ಗೈಸ್, ಅವರಪ್ಪ ಎಲ್ಲ ಫೇರ್ ಅಂಡ್ ಲವ್ಲಿ ನುಗ್ಗಿರ್ಬೇಕು, ಅದಕ್ಕೆ ಬೆಳ್ಳಕ್ ಅವ್ರೆ.
ನಮ್ಮಮ್ಮ ಪೇರೆಲ್ಲ
ನಮ್ಮಮ್ಮ ಎಲ್ಲ ಕರಿ ನುಂಗ್ಬಿಟ್ಟವ್ರೆ, ನಮ್ಮ ಅಕ್ಕನ ಮಾತ್ರ ಫೇರ್ ಅಂಡ್ ಲವ್ಲಿ ನುಗ್ಗವ್ರೆ, ನಮ್ಗೆಲ್ಲ ಕರಿ ನುಂಗ್ಬಿಟ್ಟವ್ರೆ. ನಾನ್ ಮಿಗ್ಲಿ ತಿಂದಿರೋದ್ ತಿಂದಿರೋದೇನೋ ಒಂಚೂರು ಮಿಕ್ಲಿರೋದ್ ಒಂಚೂರು ಬೆಳ್ಳಕ್ಕಿದ್ದೀನಿ, ಬೆಳ್ಳಗಾಗವಳೆ.
ಅಲ್ಲ, ಅಲ್ಲಿ ಒಲೆ ಉರಿಸ್ತಾ ಇದ್ರ, ಅಕ್ಕರಿ ತಿನ್ಬಿಟ್ಟವಳೆ.
ಬಿಸಿ ಶೆಕೆ ಶೆಕೆ.
ಇರೋ, ಸೈಕಲ್ ಬರ್ತಾ ಇದ್ರು.
ಇವಾಗ ನೋಡ ನೋಡ, ಅವ್ರ ವೈಫ್ಗೆ ಫುಲ್ಲು ಮಸ್ತ್ ಮಸ್ತ್ ಸೀರೆಗಳು.
ಮಸ್ತ್ ಮಸ್ತ್ ಹುಡುಗಿ ಬಂದ. ಇರು.
ಏನ್ ನೋಡ್ತಾರ ಅಮ್ಮನ? ಏನ್ ಅನ್ಸ್ತೈತಮ್ಮ, ನಿನ್ ಮಕ್ಳು ಬೇಗ ಬೇಗ ಮದ್ವೆ ಆಗ್ತಾರ ಅನ್ಸ್ತೈತಾ?
ಓತಾವ್ರೆ ಫಸ್ಟು ನೀನ್ ಅಷ್ಟೇ.
ಅಲ್ಲ, ಎಕ್ಸ್ಪ್ರೆಷನ್ ನೋಡು. ಮದ್ವೆ ಅಂಡ್ ಸೀರಿಯಲ್ ನೋಡಿ ನೋಡಿ ನೋಡಿ, ಕಣ್ ತುಂಬ್ತಾ ಇದೆ. ಅಲ್ಲಿ ಬೇಡ ಬಿಡು. ಅಯ್ಯೋ, ಹತ್ಕೊಂಡ್ಬಿಟ್ರು ಪಾಪ. ಅಮ್ಮ ನೋಡಿ, ನಂಗೆ ಅಳು ಬಂದ್ಬಿಟ್ಟು.
ಈ ಕಡೆ ಬಚ್ಚಿನಿ, ಅಲ್ಲಿ ಅಲ್ಲಿ
ಸುಮ್ನೆ ರಮ್ಮ. ಅಯ್ಯೋ, ನಮ್ಮ ಅಮ್ಮನ ಕಳು ಬಂದ್ಬಿಡ್ತು.
ಬರ್ಬೇಡ್ರ ಅಂದ್ರೆ ಎಲ್ಲ ಬಂದವ್ರು.
ಪೂರಿ, ಚಟ್ನಿ ಚಟ್ನಿ, ದೋಸೆ. ಶಾಪಿಂಗ್ ಎಲ್ಲ ಮುಗಿಸಿ ಹನ್ನೊಂದು ಕಾಲಾಗಿದೆ ಮನೆಗೆ ಬರೋಷ್ಟ್ರೊಳಗೆ. ಅಂದ್ರೆ ನಾನು ಡೈರೆಕ್ಟ್ ನಮ್ಮ ಮನೆಗೆ ಬಂದ್ಬಿಟ್ಟೆ, ಅಲ್ಲೇ ಕೆ ಕೆ ಆರ್ ಪುರಂ ಮೆಟ್ರೋ ಇತ್ತು.
ಮೊದಲ ನಿಲ್ದಾಣ Kengeri bus terminal.
because ರೂಬಿನ ಬಿಟ್ಟು ಹೋಗಿದ್ದು. ಸೊ ಬೆಳಗ್ಗೆ ನಾಲ್ಕೂವರೆಗೆ ನಾವು ಮನೆ ಬಿಟ್ಟಿದ್ದು, ನಾಲ್ಕು ಗಂಟೆಗೆ. ಸೊ ಇವಾಗ ಅವಳನ್ನ ಹೋಗಿ ನೋಡ್ತಿರೋದು. ಫುಲ್ ಮಮ್ಮ ಬೇಕು ಮಮ್ಮ ಮಮ್ಮ ಅಂತಿದ್ದಾಳೆ. ಸೊ ಯಾವತ್ತೂ ಈ ಥರ ಆಕ್ಚುಲಿ ಬೆಳಗ್ಗೆ ಎದ್ದೆ ಹೇಳ್ಬಿಟ್ಟು ಬರ್ತಿದ್ದೆ ಹೊರತು ಇದೇ ಫಸ್ಟ್ ಟೈಮ್ ಅವಳು ಎದ್ದಾಗಿಂದ ನಾನು ಕಾಣಿಸ್ತಿರ ಇರೋದು. ಹೋಗಿ ಈಗ ಅವಳನ್ನ ಮಾತಾಡ್ಸಿ ಫುಲ್ ಟಯರ್ಡ್ ಆಗಿದ್ದೀನಿ, ಹೋಗಿ ನಿದ್ದೆ ಹೊಡಿತೀನಿ. ನಾಳೆ ಸಿಗೋಣ.
ಎಲ್ಲಿ ಮಮ್ಮ?
ಅಲ್ಲಿ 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 ಮಮ್ಮ ಅಲ್ಲಿ ಅಲ್ಲಿ ಈ ಕಡೆ ಬಂತು.
ಎಲ್ಲಿ ಎಲ್ಲಿ ಎಲ್ಲಿ? ಇಲ್ಲ, ಮಮ್ಮ ಗೊಗ ಇಟ್ಕೊಂಡು ಹೋಗ್ಬಿಟ್ಟ, ಹೋಗೋಣ.
ಅದೇನು ಅಲ್ಲಿ ಅಲ್ಲಿ ಚೇನು ತನಕ ಮಮ್ಮ ಚೇನು ಉಮ್ಮ ಕೊಟ್ಟೋದು ಅಮ್ಮ
ಯಾರು? ಎಲ್ಲಿ ಮಮ್ಮ? ಇಲ್ಲ, ಎಲ್ಲಿ ಎಲ್ಲಿ ಮಮ್ಮ? ಮಮ್ಮ ಇಲ್ಲ, ಮಮ್ಮ ಎಲ್ಲಿ?
ಎಲ್ಲೋ ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲೈತ್ ಮಮ್ಮ? ಎಲ್ಲ ಇದು ಎಲ್ಲಿ?
Did you miss me? ಮಮ್ಮ ಬೇಕಾ?
ನಾಚಿಕೆ ನೋಡು.
ಅಜ್ಜಿ.
Miss you.
<laughs>
ಏನ ಏನ್ಮಾ?
ಮಮ್ಮ.
ಮಮ್ಮ ಎಲ್ಲಿ ಅಂದ್ರೆ ಮಮ್ಮ ಹಾಸ್ಪಿಟ್ಲ್, ಮಮ್ಮ ಟಮ್ಮಿಲ್ ಬೇಬಿ ಐತಂತೆ.
ಏನು ಮಮ್ಮ ಎಲ್ಲೋಗಿತ್ತು? ಎಲ್ಲಿತ್ತು ಮಮ್ಮ? ಎಲ್ಲೋಗಿತ್ತು?
ಹೌದು.
ಡಾಕ್ಟರ್ ಹತ್ರನಾ? ಏನಾಗಿತ್ತು ಮಮ್ಮಗೆ?
ಅಭ್ಯಾಸ.
ಎಲ್ಲಿ?
ತಿನ್ನಲ್ಲ.
ಆ ಹೋಗ್ಲಾ ನಾನು ಡಾಕ್ಟರ್ ಹತ್ರ?
ಬಿಡ.
ನೀವು ಹೋಗಿ, ನಾನು ನಿಮ್ಮನ್ನ ನೋಡಕ್ಕೆ ಬಂದಿದ್ದು.
ಬೇ.
ನಾನು ಹೋಗ್ಲಾ? ಬಾಯ್ ಬಾಯ್ ಬೇಬಿ.
ಬನ್ನಿ.
ಬೇಡ, ಹೋಗ್ತೀನಿ, ಡಾಕ್ಟರ್ ಹತ್ರ ಹೋಗ್ತೀನಿ, ಓಕೆನಾ? ಹೂವು ಯಾಕೆ ತಿಂದಿಲ್ಲ, ಅದಕ್ಕೆ ನಾನು ಹೋಗ್ತೀನಿ.
ತಿಂತ್ಯಾ?
ಪ್ರಾಮಿಸ್. ಇಲ್ಲಾಂದ್ರೆ ನಾನು ಡಾಕ್ಟರ್ ಹತ್ರ ಹೋಗ್ಬಿಡ್ತೀನಿ.
ಬಿಡ.
Okay, come.
Hi ಎಲ್ಲರಿಗೂ ನಮಸ್ಕಾರ. Welcome all, welcome back to my channel. <laughs> ಯಾಕೆ ಸೊ ಈಗ ವ್ಲಾಗ್ ಮಾಡ್ತಿರೋ ಸ್ಟಾರ್ಟ್ ಟೈಮ್ ಏನಂದ್ರೆ, ಆ್ಯಕ್ಚುಲಿ ಮಾಡ್ತಿರ್ಲಿಲ್ಲ, ಸುಮ್ಮನೆ ಹಂಗೆ ಕ್ಯಾಮ್ರಾ ಆನ್ ಮಾಡಿದೆ. ನೋಡ್ರಿ ಎಷ್ಟು ಕ್ಲಾರಿಟಿ ಇದೆ ವಿಡಿಯೋ. ಮೇ ಬಿ ಸುತ್ತು ಫುಲ್ಲು ಈಗ ನೈಟ್ ಆಗಿರೋದಕ್ಕೆ ಅನಿಸುತ್ತೆ, ಸಿಕ್ಕಾಪಟ್ಟೆ ಕ್ಲಾರಿಟಿ ಇದೆ. ಸೊ ಅದಕ್ಕೆ ಹಂಗೆ ಮಾಡೋಣ ಅಂತ. ಸೊ ಈಗ ಟೈಮ್ ಬಂದು ಮೂರುವರೆ, ಓಕೆನಾ? ಈಗ ಎದ್ದಿರೋದಲ್ಲ, ಈಗ ಹೋಗಿ ಮಲ್ಕೊಂತ ಇದ್ದೀರಿ. ಸ್ವಲ್ಪ ಲಾಸ್ಟ್ ಟೈಮ್ ಲೈಕ್ ಮೊನ್ನೆ ಎಲ್ಲ ಮಂತ್ರಾಲಯಕ್ಕೆ ಹೋಗಿ ಬಂದು, ಮತ್ತೆ ನಿನ್ನೆ ಎಲ್ಲ ಕಂಚಿಗೆ ಹೋಗಿ ಬಂದು, ನಿನ್ನೆ ಎಲ್ಲ ಮೊನ್ನೆ ಕಂಚಿಗೆ ಹೋಗಿ ಬಂದು ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು, ಬಾಡಿ ಎಲ್ಲ ಫುಲ್ಲು ಡಿಹೈಡ್ರೇಟ್. ಸ್ವಲ್ಪ ನನಗೆ ಹೊಟ್ಟೆ ನೋವು ಆ ಥರ ತುಂಬ ಹೊಟ್ಟೆ ನೋವ್ತಿತ್ತು. ಸೊ ಏನೂ ಮಾಡಿರಲಿಲ್ಲ ನಾನು, ಲೈಕ್ ಪೂ ಹಬ್ಬಕ್ಕೆ ಏನು ಮಾಡಬೇಕಿತ್ತು ಏನೂ ತಂದಿರಲಿಲ್ಲ, ಏನೂ ಮಾಡಿರಲಿಲ್ಲ. ಸೊ ಎಲ್ಲ ಈವ್ನಿಂಗ್ ತೊಗೊಂಬಂದ್ರಿ. ಸೊ ಈಗ ನೋಡಿ ನನ್ನ ಜೊತೆ ನಮ್ಮ ಹಸ್ಬೆಂಡ್. ಸೊ ಅವ್ರು ಇಷ್ಟೊತ್ತು ನನಗೆ ಹೆಲ್ಪ್ ಮಾಡಿ ಇಷ್ಟೊತ್ತು ಗಂಟೆ ಎಲ್ಲ ಮಾಡಿ ಕೊಟ್ಟಿದ್ದಾರೆ. So thank you so much. So ಅದು ಖುಷಿ ಆಯಿತು, ಯಾಕಂದರೆ ಇಲ್ಲಾಂದರೆ ನಂಗೆ ನಿಜವಾಗ್ಲೂ ಕಷ್ಟ ಆಗ್ತಿತ್ತು. ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಅಂದರೆ ತುಂಬ ಹೊಟ್ಟೆ ನೋವ್ತಿತ್ತು. ಫುಲ್ ಎಲ್ಲ ರೆಡಿ ಮಾಡಿ ಎಲ್ಲ ಆಗಿದೆ. ಈಗ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಎಲ್ಲ ಅಡುಗೆ ಪೂಜೆ ಎಲ್ಲ ಮಾಡಬೇಕು. ಎಲ್ಲನೂ ಮಾಡಿಕೊಟ್ಟಿದ್ದಾರೆ. ದೇವ್ರ ದೇವ್ರ ಮನೆ ಕ್ಲೀನ್ ಮಾಡಿಕೊಟ್ಟು, ಒರೆಸಿ, ಕುಂಕುಮ ಹಾಕಿ, ಹೂವು ಎಲ್ಲ ಹಾಕಿ, ಪಾಪ ಎಲ್ಲ ಎಷ್ಟು ಹನ್ನೆರಡು ಗಂಟೆಗೆ ಏನೋ ಸ್ನಾನ ಮಾಡಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ಸೊ ಈಗ ನಾನು ಬೆಳಿಗ್ಗೆ ಏನಿಲ್ಲ, ಅಡುಗೆ ಮಾಡಿ ಪೂಜೆ ಮಾಡೋದಷ್ಟೇ. So first time first time ಹಬ್ಬದ ದಿನ ಹೆಲ್ಪ್ ಮಾಡಿರೋದು ಅದು ಏನಕ್ಕೆ ಅಂತಂದರೆ, ಒಂದು ನನಗೆ ತುಂಬ ಹೊಟ್ಟೆ ನೋವ್ತಿತ್ತು ಅದಕ್ಕೆ. ಇನ್ನೊಂದು ಬಂದು ಯಾವಾಗೂ ಪ್ರತಿ ವರ್ಷ ಹಬ್ ಅಪ್ಪನೇ ನಮಗೆ ತೋರಣ ಎಲ್ಲ ಕಟ್ತಿದ್ದಲ್ವ. ಸೊ ಆ ಒಂದು ಅಪ್ಪಗೋಸ್ಕರ ಅವರು ನಾವು ನಮ್ಮಪ್ಪ ನೋಡಿದ್ರೆ ಖುಷಿ ಪಡ್ತಾರೆ ಅನ್ನೋ ಇದಕ್ಕೋಸ್ಕರ ತೋರಣದಿಂದ ಸ್ಟಾರ್ಟ್ ಆಗಿ, ನಾನು ಹೊಟ್ಟೆ ನೋವು ಅಂತ ಒಂದು ಹಾಫ್ ಆನ್ ಅವರ್ ಬ್ಲೂಬಿ ಮಲ್ಸೋಕೆ ಹೋಗಿ ಮಲ್ಗ್ಬಿಟ್ಟಿದ್ದೆ. ಸೊ ಅಷ್ಟರೊಳಗಡೆ ಇವರೆಲ್ಲ ಕ್ಲೀನ್ ಮಾಡಿ ಇದು ಮಾಡ್ಕೊಡ್ತಿದ್ರು. ಆಮೇಲೆ ಹೇಳ್ತಿದ್ರು, ಇನ್ ಕೇಸ್ ಬೆಳಗ್ಗೆ ಎದ್ದೊಳೋಷ್ಟ್ರೊಳಗೆ ನಾನು ಎಲ್ಲ ರೆಡಿ ಮಾಡಿ ಇಟ್ಟಿರ್ಬೇಕು ಅಂತ ಅನ್ಕೊಂಡಿದ್ದೆ, ನೀನು ಮಲ್ಕೊಂಡ್ಲಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ, ನೀನು ಬೆಳಗ್ಗೆ ಎದ್ದಿದ ತಕ್ಷಣ ನಿಂಗೆ ಸರ್ಪ್ರೈಸ್ ಆಗಿರ್ಬೇಕು ಅನ್ಕೊಂಡೆ, ಎದ್ದು ಬಂದ್ಬಿಟ್ಟಿದ್ಯಾ ಅಂದರು. ಆಮೇಲೆ ಈ ಥರ ಎಲ್ಲ ಹೇಳಿದ್ರು. ಸೊ ನಾನು ಬೇಡ, ಸುಮ್ಮನೆ ಅವ್ರಿಗೂ ರಿಸ್ಕ್ ಆಗುತ್ತಲ್ಲ ಅಂದ್ಬಿಟ್ಟು ಸೊ ನಾನು ಸ್ವಲ್ಪ ಹೆಲ್ಪ್ ಮಾಡಿ ಎಲ್ಲ ಮುಗಿಸಿ ಈಗ ಹೋಗಿ ತಾಚಿ ಮಾಡ್ತೀವಿ. ಮಲ್ಕೊಂಡು ಬೆಳಗ್ಗೆ ಎದ್ದು ಒಂದು ಐದು ಗಂಟೆಗೆ ಎದ್ದೊಳ್ತೀನಿ. ಇನ್ನೊಂದು ಒನ್ ಆ್ಯಂಡ್ ಹಾಫ್ ಅವರ್, ಒಂದು ಟೂ ಅವರ್ಸ್ ಮಲ್ಗ್ತೀನಿ ಅಷ್ಟೇ ನಾನು. ಸೊ ಮಲ್ಗ್ಬಿಟ್ಟು ಬೆಳಗ್ಗೆ ಎದ್ದು ಎಲ್ಲನೂ ಕ್ಲೀನ್ ಮಾಡಿ, ಥೂ ಬೆಳಗ್ಗೆ ಎದ್ದು ಪೂಜೆ ಮಾಡಿ ಅಡುಗೆ ಮಾಡಿ.
ಏಯ್ ಏ ಬರಲಿ.
ಅಂದರೆ ನಿಜ ತುಂಬ ಅಂದರೆ ತುಂಬ ಅಪ್ಪನ ಮಿಸ್ ಮಾಡ್ಕೊಳ್ತಿದ್ದೀವಿ. ಎವ್ರಿ ಟೈಮ್ ಏನೇ ಮಾಡ್ರು, ಎತ್ತೆ ಮಾಡಿದ್ರು, ಏನು ಮಾಡಿದ್ರು ಕೂಡ ನಮಗೆ ಅಪ್ಪ ತುಂಬ ಜ್ಞಾಪನ ಬರ್ತಾರೆ. ಸೊ ಲಾಸ್ಟ್ ಟೈಮು ಇವ್ರು ಚೆನ್ನಾಗಿ ನಿದ್ದೆ ಮಾಡ್ತಿದ್ರು. ಅಪ್ಪ ಬೆಳಗ್ಗೆ ಬಂದು ಬ್ಲೂ ಬಿ ಅಪ್ಪ ಇಬ್ರು ನನ್ನ ಹತ್ರ ಲಾಸ್ಟ್ ಇಯರ್ ವ್ಲಾಗ್ ಇದೆ, ಅದರಲ್ಲಿ ಅವರೇ ಎಲ್ಲ ಫುಲ್ಲು ತೋರಣ ಎಲ್ಲ ಕಟ್ಟೋದಕ್ಕೆ ಬ್ಲೂ ಬಿ ಹಿಡ್ಕೊಂಡು ಅಪ್ಪ ಎಲ್ಲ ತೋರಣ ಎಲ್ಲ ಕಟ್ತಿದ್ರು. ಸೊ ಒಂಥರ ಹೋದ ವರ್ಷ ಚೆನ್ನಾಗಿತ್ತು, ಬಟ್ ಅದೇ ಕೊನೆ ಹಬ್ಬ ಆಗುತ್ತೆ ಅಂತ ನಿಜವಾಗ್ಲೂ ನಾವು ಅಂದ್ಕೊಂಡಿರ್ಲಿಲ್ಲ. ಸೊ ಈಗ ನಾನು ನಿಮಗೆ ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲ ಮುಗಿದ್ಮೇಲೆ ಸೊ ಈಗ ಹೋಗಿ ಮಲ್ಕೊಳ್ತೀನಿ, ಫ್ರೆಶ್ ಅಪ್ ಆಗಿ ಆಮೇಲೆ ಒಂದು ಟೂ ಅವರ್ಸ್ ಆದಮೇಲೆ ಸಿಗ್ತೀನಿ. ಬಾಯ್.
ಸೊ ಬೆಳಗ್ಗೆ ಎದ್ದು ಎಲ್ಲ ಪೂಜೆ ಮಾಡಿದೆ. ಸೊ ಆಮೇಲೆ ಲೋಕಿಯವರು ಬ್ಲೂಬಿ ಎಲ್ಲ ಫ್ರೆಶ್ ಅಪ್ ಆಗಿ ಅವರು ಎಣ್ಣೆ ಎಲ್ಲ ಹಚ್ಕೊಂಡು ಅದೆಲ್ಲ ವೀಡಿಯೋನೇ ಮಾಡೋದಕ್ಕಾಗಲಿಲ್ಲ. ಸೊ ಅವರು ಪೂಜೆ ಎಲ್ಲ ಮಾಡಿ ಈ ಒಂದು ಯುಗಾದಿ ಸೆಲೆಬ್ರೇಷನ್ನ ತುಂಬ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನಾನು ಏನು ರೆಡಿ ಕೂಡ ಆಗಲಿಲ್ಲ. ಸೊ ಹಬ್ಬದ ಅಡುಗೆ ಮಾಡಿದ್ವಿ, ಅದನ್ನೂ ವೀಡಿಯೋ ಮಾಡಲಿಲ್ಲ. ಆಮೇಲೆ ನಮ್ಮ ಅತ್ತೆಯವ್ರನ್ನ ಕರೆದು ಊಟಕ್ಕೆಲ್ಲ ಕರೆದೆ. ಸೊ ಅವರು ಹಬ್ಬಕ್ಕೆ ಬಂದಿದ್ದರು. ಇದೇ ಥರ ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲಾಗಿ ಆಯಿತು. ಫಸ್ಟ್ ಟೈಮ್ ಇಷ್ಟು ಸಿಂಪಲಾಗಿ ಮಾಡಿರೋದು. ಸೊ ಅದಕ್ಕೆ ಎಲ್ಲೋ ಆಚೆ ಹೋಗೋಣ ಅಂದ್ಕೊಂಡ್ರೆ ಹೋಗೋ ಹೋಗಲಿಲ್ಲ. ಆಮೇಲೆ ಮನೆಗೆ ಕೂತ್ಕೊಂಡು ಮೂವಿ ನೋಡಬೇಕು ಅಂತ ಅಂದ್ಕೊಂಡು ಎಲ್ಲರೂ ಮನೆಗೆ ಇದ್ದು ಮೂವಿ ನೋಡೋಣ ಅಂದ್ಬಿಟ್ಟು ಚೂಮಂತರ ಮೂವಿ ನೋಡಿದ್ವಿ. ಅಲ್ಲಿ ಕೂಡ ಆ ಟೈಮಲ್ಲಿ ಕೂಡ ಲೋಕಿಯವರು ನನ್ನ ಫೇವ್ರೆಟ್ ಕಾಫಿನ ಆರ್ಡ್ರ್ ಮಾಡಿದ್ರು. ನನಗೆ ಗೊತ್ತೇ ಇರಲಿಲ್ಲ, ತುಂಬ ಸರ್ಪ್ರೈಸ್ ಆಗಿತ್ತು. ಅವರು ನಾನು ಟೀ ಇಕ್ಕೋಕೆ ಹೋದೆ, ನೀನು ಕುಡಿಬೇಡ ಕುಡಿಬೇಡ ಅಂತ ಅಂದರು. ನಾನು ಯೂಶ್ವಲಿ ಇಲ್ಲ ನಾನು ಕುಡಿಯೋಲ್ಲ ಅಂದ್ಬಿಟ್ಟು ನಾನು ಬೆಳಗ್ಗೆ ಕುಡಿಯೋಲ್ಲ ಅಂತಿದ್ದೆ. ನೋಡಿದ್ರೆ ಅವರು ಸರ್ಪ್ರೈಸಾಗಿ ಮೂವಿ ನೋಡ್ತಿದ್ನಿ ಅಂದ್ಬಿಟ್ಟು ನೋಡ್ತಿದ್ದೀರ ಅಂದ್ಬಿಟ್ಟು ಸ್ಟಾರ್ಬಕ್ಸಿಂದ ಕಾಫಿ ಆರ್ಡ್ರ್ ಮಾಡಿದ್ರು. ಅದು ಕೂಡ ಒಂದು ಸರ್ಪ್ರೈಸ್. ಸೊ ಇದೇ ಥರ ಬೇವು ಬೆಲ್ಲ ಎಲ್ಲ ತಿನ್ಸ್ಕೊಂಡು ಬ್ಲೂ ಬಿ ಲೋ ಅವರು ಬ್ಲೂ ಬಿ ಅವರು ಮುಂಚೆಲ್ಲ ನಾನೇ ಕೊಡ್ತಿದ್ದೆ. ಬ್ಲೂ ಬಿ ಹುಟ್ಟಿದಾಗಿಂದ ನಾನು ಬ್ಲೂ ಬಿ ಕೈಯಲ್ಲೇ ಅವ್ರಿಗೆ ಬೇವು ಬೆಲ್ಲನ ಎರಡೂ ತಿನ್ನಿಸ್ತಿರೋದು. ಸೊ ಬ್ಲೂಬಿ ಕೈಯಲ್ಲೇ ಇವ್ರಿಗೂ ಬೇವು ಬೆಲ್ಲ ತಿನ್ನಿಸಿ ಇವರು ನಮಗೂ ಕೊಟ್ಟು ಈ ಒಂದು ಯುಗಾದಿನ ತುಂಬ ಸಿಂಪಲ್ ಆ್ಯಂಡ್ ಕ್ಯೂಟಾಗಿ ನಾವು ಇದನ್ನು ಕಂಪ್ಲೀಟ್ ಮಾಡಿದ್ವಿ. ಸೊ ಏನೋ ಗೊತ್ತಿಲ್ಲ, ನನಗೆ ತುಂಬ ಇನ್ಕಂಪ್ಲೀಟ್ ಅಂತ ಫೀಲ್ ಆಗ್ತಿತ್ತು. ಸೊ ಅದಕ್ಕೆ ಎಷ್ಟೇ ಏನೇ ಮಾಡಿದ್ರು ನನಗೆ ಖುಷಿ ಅನ್ನೋದೇ ಕೊಡ್ತಿರ್ಲಿಲ್ಲ, ಒಂದು ಹ್ಯಾಪಿನೆಸ್ ಅಂತ ಗೊತ್ತಿರಲಿಲ್ಲ, ರೆಡಿ ಆಗೋಕ್ಕೆ ಮನಸ್ಸಿರ್ತಿರ್ಲಿಲ್ಲ. ಏನೋ ಒಂಥರ ದಿನ ಸ್ವಲ್ಪ ತುಂಬ ಇನ್ಕಂಪ್ಲೀಟ್ ಆಗಿತ್ತು. Yeah, it's okay. So I hope ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ. ನಾನು ಆದಷ್ಟು ಬೇಗ ಬೇಗ ಎಡಿಟ್ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ಒಂದು ವ್ಲಾಗ್ ನಾನು ಯುಗಾದಿ ದಿನನೇ ಹಾಕಬೇಕು ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಸೊ ಅದಕ್ಕೆ ಈಗ ಅಪ್ಲೋಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಲಿಚ್ಚಿ ಬರ್ಡೇ ವ್ಲಾಗ್ ಹಾಕ್ತಾಯಿದ್ದೀನಿ. ಅದರಲ್ಲಿ ಅದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಯಾಕಂದರೆ ಬ್ಲೂ ಬಿನೇ ಲಿಚ್ಚಿಗೆ ಇಷ್ಟ ಆಗುವಂತಹ ಪ್ರತಿಯೊಂದು ಗಿಫ್ಟ್ಸ್, ಸರ್ಪ್ರೈಸ್ ಎಲ್ಲ ಅವರೇ ಸೆಲೆಕ್ಟ್ ಮಾಡಿರೋದು. ಸೊ ಆ ವ್ಲಾಗ್ ತುಂಬ ಚೆನ್ನಾಗಿದೆ, ಅದನ್ನು ಆದಷ್ಟು ಬೇಗ ಎಡಿಟ್ ಮಾಡಿ ಸೊ ನೆಕ್ಸ್ಟ್ ಆ ಒಂದು ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋಗೆ ಸಿಗೋಣ. Until then, see you, take care, thank you for watching, keep supporting, love you all.